ಏಕಾಏಕಿ ಬೆಂಕಿ ನಿಲ್ಲಿಸಿದ್ದ ಶಾಲಾ ಬಸ್ ಧಗ ಧಗ. ಬಾಣಸವಾಡಿಯ O M B R ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಬಸ್ನ ಒಳಗೆ ಸುಟ್ಟ ಸ್ಥಿತಿಯಲ್ಲಿದ್ದ ವ್ಯಕ್ತಿಯ ಶವ ಪತ್ತೆಯಾಗಿದೆ. ಇನ್ನು ತಕ್ಷಣ ಬೆಂಕಿ ನಂದಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಸ್ನಲ್ಲಿ ಮೂವತ್ತು ವರ್ಷದ ವ್ಯಕ್ತಿಯ ಮೃತದೇಹ ಪತ್ತೆಯಾಗಿದೆ. ಖಾಸಗಿ ಬಸ್ನಲ್ಲಿ ಮಲಗೋದಿಕ್ಕೆ ಬಂದು ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬಸ್ನಲ್ಲಿ ಮಲಗೋದಿಕ್ಕೆ ಚಾಪೆ ದಿಂಬನ್ನ ತಂದಿರೋದು ಕೂಡ ಪತ್ತೆಯಾಗಿದೆ. ಮೂರು ತಿಂಗಳಿನಿಂದ ಕೆಟ್ಟು ನಿಂತಿರುವಂತಹ ಶಾಲಾ ಬಸ್ ನಿರ್ಜನ ಪ್ರದೇಶದಲ್ಲಿ ಬಸ್ಸನ್ನ ಮಾಲೀಕ ಅರುಣ್ ಅನ್ನೋರು ನಿಲ್ಲಿಸಿದ್ರು. ಸ್ಥಳಕ್ಕೆ ರಾಮಮೂರ್ತಿ ನಗರ ಪೊಲೀಸರು ಭೇಟಿ ನೀಡಿದ್ದಾರೆ. ಬೆಂಕಿಗೆ ಕಾರಣ ಏನು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಬೇಕಾಗಿದೆ. ಇನ್ನು ಮೃತಪಟ್ಟಿರುವಂತಹ ವ್ಯಕ್ತಿ ಯಾರು, ಆ ವಿಚಾರ ಕೂಡ ತನಿಖೆಯ ನಂತರವೇ ಗೊತ್ತಾಗಬೇಕಾಗಿದೆ. ಬಾಣಸವಾಡಿಯ O M B R ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ನಿಲ್ಲಿಸಿದ್ದಂಥ ಶಾಲಾ ಬಸ್ನಲ್ಲಿ ಏಕಾಏಕಿಯಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಆ ಒಂದು ಬಸ್ನಲ್ಲಿ ಮಲಗೋದಿಕ್ಕಾಗಿ ಬಂದಿದ್ದಂತಹ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಖಾಸಗಿ ಬಸ್ನಲ್ಲಿ ಮಲಗೋದಿಕ್ಕೆ ಬಂದು ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡಿರೋದು, ಆತನ ಶವ ಪತ್ತೆಯಾಗಿದೆ. ಸ್ಥಳಕ್ಕೆ ರಾಮಮೂರ್ತಿ ನಗರ ಪೊಲೀಸರು ಭೇಟಿ ನೀಡಿ ತನಿಖೆಯನ್ನ ನಡೆಸಿದ್ದಾರೆ. ಇನ್ನು ಈ ಘಟನೆಗೆ ಕಾರಣ ಏನು ಅನ್ನೋದನ್ನ ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಧೂಮಪಾನ ಮಾಡಿದ್ರಿಂದಲೇ ಪ್ರಾಣ ಹೋಯ್ತಾ? ಬಸ್ನಲ್ಲೇ ಬೀಡಿಯ ತುಂಡುಗಳನ್ನು ಕೂಡ ಈ ಸಂದರ್ಭದಲ್ಲಿ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ತನಿಖೆಯ ಸಂದರ್ಭದಲ್ಲಿ ಬೀಡಿ ಸೇದಿದ ಕಿಡಿಯಿಂದಲೇ ಬಸ್ಗೆ ಬೆಂಕಿ ಬಿತ್ತ ಅನ್ನುವಂಥ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಬಸ್ಗೆ ಬೆಂಕಿ ಹಚ್ಚಿ ಕೊಲೆಗೆ ಯತ್ನವನ್ನ ಮಾಡಿದ್ರ ಆ ಒಂದು ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಬಸ್ಗೆ ಬೆಂಕಿ ಬೀಳೋದಕ್ಕೆ ಕಾರಣ ಏನು? ಸೊ ಆ ಒಂದು ಹಿನ್ನೆಲೆಯಲ್ಲಿ ತನಿಖೆಯನ್ನು ತೀವ್ರಗೊಳಿಸಲಾಗ್ತಾ ಇದೆ. ಇದೀಗ ಮೃತ ವ್ಯಕ್ತಿಯ ಗುರುತನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಇಳಿದಿದ್ದಾರೆ. ಆ ಬಸ್ನಲ್ಲಿ ಆತ ಯಾಕೆ ಇದ್ದ, ಆತ ಯಾರು, ಯಾವ ಕಾರಣಕ್ಕಾಗಿ ಯಾವ ರೀತಿಯಲ್ಲಿ ಬೆಂಕಿ ಬಿದ್ದಿದೆ ಎಲ್ಲವನ್ನೂ ಕೂಡ ಪೊಲೀಸರು ತನಿಖೆಯ ನಂತರವೇ ಗೊತ್ತಾಗಬೇಕಾಗಿದೆ. ಒಂದಷ್ಟು ಸಿಗರೇಟ್ ತುಂಡುಗಳು, ಬೀಡಿ ತುಂಡುಗಳು ಪತ್ತೆಯಾಗಿದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಆ ಹಿನ್ನೆಲೆಯಲ್ಲೂ ಕೂಡ ಈಗ ತನಿಖೆಯನ್ನು ನಡೆಸಲಾಗ್ತಾ ಇದೆ.
ನಿಂತಿದ್ದ ಶಾಲಾ ಬಸ್ಗೆ ಬೆಂಕಿ ತಗುಲಿ ವ್ಯಕ್ತಿಯೊಬ್ಬ ಸಾವಿಗೀಡಾಗಿರುವಂತಹ ಘಟನೆ ರಾಮಮೂರ್ತಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಒ ಎಂ ಬಿ ಆರ್ ಲೇಔಟ್ನಲ್ಲಿ ನಡೆದಿರುವಂಥದ್ದು. ಇದೀಗ ಘಟನಾ ಸ್ಥಳದಲ್ಲಿದ್ದೀವಿ. ಯಾವ ರೀತಿ ಒಂದು ಚಿತ್ರಣ ಇದೆ ಅನ್ನೋದನ್ನು ನಮ್ಮ ಕ್ಯಾಮ್ರಾ ಪರ್ಸನ್ ಇನೋಶ್ ನಿಮಗೆ ತೋರಿಸ್ತಾರೆ. ಇದೀಗ ನಾವು ಒ ಎಂ ಬಿ ಆರ್ ಲೇಔಟ್ನಲ್ಲಿರುವಂತಹ ಈ ಒಂದು ಏನು ಬೆಂಕಿ ತಗುಲಿರುವಂತಹ ಬಸ್ನ ಒಂದು ದೃಶ್ಯಗಳು ನೋಡ್ತಾ ಇರುವಂಥದ್ದು. ಈ ಒಂದು ನೈಟ್ ಹತ್ತು ಮುಕ್ಕಾಲು ಸುಮಾರಿಗೆ ಏಕಾಏಕಿ ಬಸ್ನಲ್ಲಿ ಒಂದು ಬೆಂಕಿ ಕಾಣಿಸ್ಕೊಂಡಿದೆ. ಬೆಂಕಿ ಕಾಣಿಸ್ಕೊಂಡಂತಹ ಪರಿಣಾಮ ಒಳಗಡೆ ಬಸ್ನಲ್ಲಿ ಇದ್ದಂತಹ ವ್ಯಕ್ತಿಯೊಬ್ಬ ಸಾವಿಗೀಡಾಗಿದ್ದಾನೆ. ಆತ ಯಾರು ಏನು ಅನ್ನೋದು ಇನ್ನೂ ಕೂಡ ಸೋಫಾರ್ ಗೊತ್ತಾಗಿಲ್ಲ. ಪೊಲೀಸರು ಸಹ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿರುವಂಥದ್ದು. ರಾಮಮೂರ್ತಿ ನಗರ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ ಮತ್ತು ಅಗ್ನಿಶಾಮಕ ದಳದವರು ಕೂಡ ಭೇಟಿಯನ್ನು ಕೊಟ್ಟು ಒಂದು ಬೆಂಕಿಯನ್ನು ನಿಲ್ಲಿಸುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಇದೀಗ ಆ ಬಾಡಿ ಯಾರ್ದು ಏನು ಅನ್ನೋ ಒಂದು ಪತ್ತೆ ಹಚ್ಚುವಿಕೆ ಕಾರ್ಯವನ್ನು ಆಗಬೇಕಿದೆ. ಸುಮಾರು ಒಂದು ಮೂವತ್ತರಿಂದ ಮೂವತ್ತು ವರ್ಷದ ಏನು ಯುವಕನ ದೇಹ ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಸೋಫಾರ್ ಶಂಕೆಯನ್ನು ವ್ಯಕ್ತಪಡಿಸಿರುವಂಥದ್ದು. ಇದುವರೆಗೂ ಸೋ ಸೋಕೋ ಟೀಮ್ ಸಹ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದೆ. ಭೇಟಿಯನ್ನು ಕೊಟ್ಟು ಒಂದು ಫೊರೆನ್ಸಿಕ್ ಅವರು ಕೂಡ ಏನೆಲ್ಲ ಮಾಡಬೇಕು ಆ ಒಂದು ಕೆಲಸವನ್ನು ಮಾಡಬೇಕು ಮಾಡ್ತಾ ಇರುವಂಥದ್ದು. ಮತ್ತು ಬಾಡಿಯನ್ನು ಶಿಫ್ಟ್ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಇದೀಗ ರಾಮಮೂರ್ತಿ ನಗರ ಪೊಲೀಸರು ಮಾಡ್ತಿರುವಂಥದ್ದು. ಒಟ್ಟಾರೆಯಾಗಿ ಏನು ಸ ರಾತ್ರಿ ಹತ್ತು ನಲವತ್ತೈದರ ಸುಮಾರಿಗೆ ಮುಖ ಹತ್ತು ಮುಕ್ಕಾಲು ಸುಮಾರಿಗೆ ಏನು ಬೆಂಕಿ ಏನು ತಗಲಿತ್ತು, ಸಹಜವಾಗಿ ಇಲ್ಲಿರುವಂತಹ ಸಾರ್ವಜನಿಕರಿಗೆ ಕೆಲ ಕಾಲ ಆತಂಕವನ್ನು ಹುಟ್ಟಿಸಿತ್ತು. ಹೀಗಾಗಿ ಸದ್ಯಕ್ಕೆ ಸೋಕೋ ಟೀಮಲ್ಲಿ ಪರಿಶೀಲನೆಯನ್ನು ನಡೆಸ್ತಿರುವಂತಹ ಒಂದು ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ. ಸೋಕೋ ಟೀಮು ಮತ್ತು ರಾಮಮೂರ್ತಿ ನಗರ ಪೊಲೀಸರು ಎಲ್ಲರೂ ಕೂಡ ಸ್ಥಳದಲ್ಲಿರುವಂಥದ್ದು. ಅಗ್ನಿಶಾಮಕ ದಳ ಮತ್ತು ಸಿವಿಲ್ ಡಿಫೆನ್ಸ್ ಏನಿದೆ ಇಬ್ಬರು ಕೂಡ ಬಂದು ಇಮಿಡಿಯೇಟ್ಲಿ ಬೆಂಕಿಯನ್ನು ನಂದಿಸಿದ್ದಾರೆ. ಯಾವುದೇ ರೀತಿಯ ದೊಡ್ಡ ಹಾನಿ ಆಗಿಲ್ಲ. ಇದು ಈ ಬಸ್ಸು ಏನು ಸರ್ಜಾಪುರದ ಒಂದು ಖಾಸಗಿ ಶಾಲೆಯ ಬಸ್ ಅಂತ ಅಂದ್ಬಿಟ್ಟು ಹೇಳಲಾಗ್ತಿರುವಂಥದ್ದು. ಇದು ಎ ಸಿ ಪಿ ಉಮಾಶಂಕರ್ ಅವರು ಕೂಡ ಒಂದು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಈ ಒಂದು ರಾಮಮೂರ್ತಿ ನಗರ ಸಬ್ ಡಿ ಏನು ವ್ಯಾಪ್ತಿಯು ಕೂಡ ಅವರ ಒಂದು ಸಬ್ ಡಿವಿಷನ್ಗೆ ಬರುತ್ತೆ. ಹೀಗಾಗಿ ಎ ಸಿ ಪಿ ಅವರು ಕೂಡ ಭೇಟಿಯನ್ನು ಕೊಟ್ಟು ಒಂದು ಸ್ಥಳದಲ್ಲಿ ಒಂದು ಪರಿಶೀಲನೆಯನ್ನು ನಡೆಸ್ತಿರುವಂಥದ್ದು. ಒಟ್ಟಾರೆಯಾಗಿ ಒಂದು ಮೂವತ್ತು ವರ್ಷದ ಯುವಕನ ದೇಹ ಅಂತ ಅಂದ್ಬಿಟ್ಟು ಹೇಳಲಾಗ್ತಿರುವಂಥದ್ದು. ಆತ ಯಾರು, ಏನು, ಯಾಕಾಗಿ ಏನಾದರೂ ಇದು ಆಕಸ್ಮಿಕವಾಗಿ ನಡೆದಂತಹ ಒಂದು ಘಟನೆಯ ಅಥವಾ ಕೊಲೆಯ ಏನು ಅನ್ನುವಂತಹ ಅನುಮಾನಗಳು ಇದ್ದೇ ಇದೆ. ಅದು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಲಿದೆ. ಸದ್ಯಕ್ಕೆ ಬಾಡಿಯನ್ನು ಏನು ಮರಣೋತ್ತರ ಪರೀಕ್ಷೆಗೆ ಕಳಿಸುವಂತಹ ಒಂದು ಕೆಲಸವನ್ನು ರಾಮಮೂರ್ತಿ ನಗರ ಪೊಲೀಸರು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಇನೋಶ್ ಜೊತೆ ಚೇತನ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.